ಪಾಕ್ ರಕ್ಷಣಾ ಸಚಿವ ಒಂದು ಹೇಳಿಕೆ, ಖ್ವಾಜಾ ಆಸಿಫ್ ಅವರೊಂದು ಹೇಳಿಕೆ ಕೊಡ್ತಾರೆ, ಭಾರತ ದಾಳಿ ಮಾಡೋದನ್ನು ನಿಲ್ಲಿಸಬೇಕು, ಅವ್ರು ಮಾಡಿಲ್ಲ ಅಂದ್ರೆ ನಾವು ಮಾಡೋದಿಲ್ಲ ಅಂತ. ಇದು ಎಷ್ಟು ಸ್ಮಾರ್ಟ್ ಮೂವ್ ಅಂತ ನಿಮಗೆ ಅನ್ಸುತ್ತೆ? ಯಾಕಂದ್ರೆ ಶೆಲ್ ದಾಳಿಗಳನ್ನ ಅವ್ರು ನಿರಂತರವಾಗಿ ಮಾಡ್ತಾ ಇದ್ದಾರೆ, ಏನ್ ಹೇಳ್ತೀರಿ ಅಂತ?
ಮೇಡಮ್, ಇದು ಒಂದು ಕನಿಕರ ನಾಟಕ, ಕನಿಕರ ಸೃಷ್ಟಿಸ್ಕೋಬೇಕು. ಬೇರೆ ದೇಶಗಳೇನಿದೆ, ಅವ್ರ ಮುಸ್ಲಿಂ ಕಂಟ್ರೀಸ್ ಏನಿದೆ, ಟರ್ಕಿ, ಬೇರೆ ಬೇರೆ ದೇಶಗಳೇನಿದೆ ಅವ್ರದ್ದು ತುಂಬ ಯಾವುದೇ ಒಂದು ಮುಸ್ಲಿಂ ಕಂಟ್ರೀಸ್ ಅವ್ರಿಗೇನು ಸಪೋರ್ಟ್ ಮಾಡ್ತಿಲ್ಲ. ಅವರು ಏನಾದರೂ ಆಗಿರ್ಬೋದು, ಅವ್ರಿಗೆ ಸಪೋರ್ಟ್ ಮಾಡ್ತಿಲ್ಲ. ಕೆಲವೊಂದು ದೇಶಗಳು ಮಾತ್ರ ಅವ್ರಿಗೆ, ಚೈನಾ ಅಂಥದ್ದು, ಟರ್ಕಿ, ಚೈನಾನು ಆಲ್ರೆಡಿ ಬ್ಯಾಕ್ ಡ್ರಾಪ್ ಆಗಿಬಿಟ್ಟಿದೆ ಅಂತ ಪೂರ್ತಿಯಾಗಿ ನಾವು ಸಪೋರ್ಟ್ ಮಾಡ್ತೀವಿ ಅಂತಲೂ ಹೇಳ್ತಿಲ್ಲ. ಟರ್ಕಿ ಒಂದು ಮಾತ್ರ ಅವ್ರಿಗೆ ಭಾಳಷ್ಟು ಫೋರ್ಸ್ ಆಗಿ ಇದು ಮಾಡ್ತಿದ್ದಾರೆ. ತಾಲಿಬಾನ್ ಆಗಿರ್ಬೋದು, ಇವರು ಮಾಡ್ತಿದ್ದಾರೆ ಅಷ್ಟೇ. ಯಾಕಂದರೆ ಅವ್ರ ಹತ್ರ ಇರೋದೆಲ್ಲ ಆಲ್ರೆಡಿ ಅಂಥ ಎಕ್ವಿಪ್ಮೆಂಟ್ಸ್ ಏನೂ ಇಲ್ಲ. ಈಗ ಇವ್ರ ಹತ್ರ ತಿನ್ನೋಕ್ಕೂ ಇಲ್ಲದೆ ಇರೋವಂಥ ಕಷ್ಟದಲ್ಲಿ ಸಿಗಾಕೊಂಡಿದ್ದಾರೆ. ಯಾಕಂದರೆ ಅವ್ರಿಗೆ ರೇಷನ್ ಸಪ್ಲೈ ಆಗ್ಬೋದು, ಇನ್ನೊಂದು ಆಗ್ಬೋದು, ಇವಾಗ ಕುಡಿಯೋಕೆ ನೀರಿಲ್ಲದೆ ಇರೋ ಪರಿಸ್ಥಿತಿಲಿ ಅವರು ಯುದ್ಧ ಮಾಡ್ತೀನಿ ಅಂತಂದರೆ ಅದು ಆಗದ ಕೆಲಸ. ನಮ್ಮವ್ರು ಅದಕ್ಕೆ ಪ್ರತಿಯಾಗಿ ಎಲ್ಲದಕ್ಕೂ ರೆಡಿಯಾಗಿ ನಿಂತುಬಿಟ್ಟಿದ್ದಾರೆ. ಏನು ಈ 14 ದಿನ ನಮ್ಮ ಟೈಮ್ ಇತ್ತಲ್ಲ, ಇದನ್ನೆಲ್ಲ ರೆಡಿ ಮಾಡಿಕೊಂಡೇ ನಮ್ಮಲ್ಲಿ ಅದನ್ನು ನಾವು ಶುರು ಮಾಡಿರೋದು. ಅದನ್ನು ಮುಗಿಸೋವರೆಗೂ ನಿಲ್ಲಲ್ಲ ಇದು. ಯಾಕಂದರೆ ಇವಾಗ ಯಾವುದೇ ಕಂಟ್ರಿ ಮೇಡಮ್, ಯಾವುದೇ ದೇಶದಲ್ಲಿ ಇವಾಗ ಆಲ್ರೆಡಿ ರಷ್ಯಾ, ಉಕ್ರೇನು, ಇಸ್ರೇಲು ಇವೆಲ್ಲ ಕಂಟ್ರೀಸಲ್ಲಿ ಏನು ನಡೀತಾ ಇದೆ ಅದು ನಿಲ್ಲಿಲ್ಲ. ನಮ್ಮದ್ರಲ್ಲಿ ಏನು ಅಂದರೆ ಪಾಕಿಸ್ತಾನದ ಮೇಲೆ ನಾವು ನಿಲ್ಲಿಸ್ಬೋದು ಅಂದರೆ ನಮ್ಮ ಆರಾಮಾಗಿ ನಿಲ್ಲಿಸ್ಬೋದು. ಅವ್ರ ಹತ್ರ ಫೋರ್ಸಸ್ ಇದೆ, ಅವರು ಆಗ್ತಾ ಇಲ್ಲ. ಬಟ್ ಪಾಕಿಸ್ತಾನದ ಮೇಲೆ ನಮ್ಮ 100% ನಾವು ಒಂದು ಮಟ್ಟ ಹಾಕುವಂಥ ಶಕ್ತಿ ನಮ್ಮ ಭಾರತ ಸೇನೆಗಿದೆ.
ಈಗ ಭಾರತೀಯ ಸೇನೆ ಎಷ್ಟು ಇದು ಅಂತ ಹೇಳಿದ್ರೆ, ಅಲ್ಲಿ ಒಬ್ಬ ಉಗ್ರ ಸಿಕ್ಕಿದ್ರು ಕೂಡ ನೀನ್ ಬದ್ಲಾಗು ಅಂತ ಹೇಳಿ ಅವನನ್ನ ಚೇಂಜ್ ಮಾಡೋಕೆ ಪ್ರಯತ್ನ ಮಾಡಿರುವಂತ ವಿಡಿಯೋಗಳನ್ನ ಕೂಡ ನಾವು ನೋಡಿದೀವಿ. ರೆಡ್ ಹ್ಯಾಂಡ್ ಆಗಿ ಅವ್ನು ಸಿಗಾಕೊಂಡ್ರು ಕೂಡ ಎದುರಾಳಿ ಅವನನ್ನ ಕರೆದು ಸಮಾಧಾನ ಮಾಡಿ ನೀನ್ ಬದ್ಲಾಗ್ತೀಯ ಅಂತ ಹೇಳಿ. ಆದ್ರೆ ಬೇರೆ ಅವರ ಮನಸ್ಥಿತಿ ಹಾಗಿಲ್ಲ ಪಾಕಿಸ್ತಾನ ಅವ್ರದ್ದು. ಏನ್ ಹೇಳ್ತೀರಿ ಅಂತ?
ಮೇಡಮ್?
ನಮ್ಮ ಸೇನೆ ಅವರಿಗೂ ಇರೋ ಡಿಫ್ರೆನ್ಸ್.
ಹೌದು, ನಮ್ಮ ಸೇನೆಗೂ ಅವ್ರಿಗಿರೋ ಡಿಫ್ರೆನ್ಸ್ ಅದೇನೆ. ನಮ್ಮನ್ನು ಅವರು ನಾವು ಶಾಂತಿ ಕಾಪಾಡ್ಕೋಬೇಕು ಅನ್ನೋದು ಭಾರತದ ಅವಾಗ್ಲಿಂದನೂ ಅಷ್ಟೇ, 61, 65 ವಾರಿಂದನೂ ಅಷ್ಟೇ, ಒಂದು ಶಾಂತಿ ನೆಲೆಸಬೇಕು ಅನ್ನೋದು ನಮ್ಮ ಧ್ಯೇಯ. ಯಾವುದೇ ಕಾರಣಕ್ಕೂ ಯುದ್ಧ ಮಾಡಿ ಏನು ಪ್ರಯೋಜನ ಇಲ್ಲ, ನಾವು ಶಾಂತಿ. ಬಟ್ ಯಾವಾಗ ನಮ್ಮನ್ನು ಬಡ್ದು ಎಬ್ಬಿಸ್ತಾರೋ ಆವಾಗ ನಾವು ಮುಂದುವರಿಲೇಬೇಕಾಗತ್ತೆ. ಈ ಮುಂಚೆನೂ ಅಷ್ಟೇ, ನಾವು ಉಗ್ರವಾದಿಗಳನ್ನ ಒಂದು ಪರಿವರ್ತನೆ ಮಾಡುವಂಥ ಕೆಲಸ ಅವಾಗ್ಲಿಂದನೂ ಮಾಡ್ಕೊಂಬಂದಿದ್ದಾರೆ. ಇವಾಗಲೇ ಎಲ್ಲ ನಾವು ಸರ್ವೀಸಲ್ಲಿದ್ದಾಗೂ ಅಷ್ಟೇ, ನಾವು ಪರಿವರ್ತನೆ ಮಾಡಿ ಅವರಿಗೆ ಒಂದು ಒಳ್ಳೆ ಕೆಲಸ ಕೊಟ್ಟು ಪೊಲೀಸಲ್ಲಿ ಜಾಯಿನ್ ಮಾಡಿದ್ದಾರೆ. ಈ ರೀತಿಯಾದ ಎಲ್ಲನೂ ಇದೆ. J&K ಪೊಲೀಸಲ್ಲಿ ಸಹ ಜಾಯ್ನ್ ಆಗಿದ್ದಾರೆ, ಅವ್ರು ಪರಿವರ್ತನೆ ಆಗಿದ್ದಾರೆ. ಯಾಕಂದರೆ ಅವ್ರ ತಂದೆ ತಾಯಿಗಳು ಕಷ್ಟದಲ್ಲಿದ್ದಾರೆ. ಆ ಪರಿವರ್ತನೆ ಮಾಡೋದಕ್ಕೋಸ್ಕರನೇ ಭಾಳಷ್ಟು ಕ್ಲಾಸಸ್ ನಡೆದಿದೆ, ಟ್ರೈನಿಂಗ್ ಕೊಟ್ಟಿದ್ದಾರೆ, ಪರಿವರ್ತನೆಯೂ ಆಗಿದ್ದಾರೆ. ಒಂದು ಕೆಲವು ಜನ್ರೇಷನ್ ಹೋದ್ಮೇಲೆ ಮತ್ತೆ ಒಂದು ಹೊಸ ಜನ್ರೇಷನ್ ಬಂದಿದೆಯಲ್ಲ, ಆ ಜನ್ರೇಷನ್ಗೆ ಅದು ಮತ್ತೆ ಅದು ಚೇಂಜ್ ಓವರ್ ಆಗಿದೆ. ಏನು ಮನೇಲಿ ಕೂತ್ಕೊಂಡಿರ್ತಾರೆ, ಈಗ ಮೊಬೈಲ್ ಹುಚ್ಚು ಜಾಸ್ತಿ ಆಗಿಬಿಟ್ಟಿದೆ. ಆ ಮೊಬೈಲಲ್ಲಿ ಆ ವೀಡಿಯೋಸ್ ನೋಡೋದು, ಈ ವಿಡಿಯೋಸ್ ನೋಡೋದು, ಅಯ್ಯೋ ನಮ್ಮನ್ನು ಹಾಗೆ ಮಾಡ್ತಾ ಇದ್ದಾರೆ ಅಂದರೆ ಈಗ ಮಾಡ್ತಾ ಇದ್ದಾರೆ, ಒಂದು ಸುಳ್ಳು ಪ್ರಚಾರಗಳನ್ನ ಮಾಡಿ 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 ಅವ್ರ ಮೈಂಡ್ಸೆಟ್ ಚೇಂಜ್ ಆಗ್ತಿರೋದ್ರಿಂದ ಮತ್ತೆ ಈ ಉಗ್ರವಾದಿ ಅನ್ನೋದು ಪರಿವರ್ತನೆ ಆಗದೇ ಇರುವಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದೆ.
ಈ ಸಿಚುವೇಶನ್ ಅಲ್ಲಿ ಗುಜರಾತ್, ರಾಜಸ್ಥಾನ್ ಹೀಗೆ ಅಲ್ಲೆಲ್ಲ ಬಾರ್ಡರ್ ನಲ್ಲಿ ಸೆಕ್ಯೂರಿಟಿ ಹೇಗಿರುತ್ತೆ? ಬ್ಲಾಕ್ ಔಟ್ ಮಾಡೋದಂದ್ರೆ ಏನು ಅಂತ?
ಬ್ಲ್ಯಾಕ್ಔಟ್ ಮಾಡೋದು ಅಂತಂದರೆ ಅದೇ ರಾತ್ರಿ ಯಾವುದೇ ಒಂದು ಮೂಮೆಂಟ್ಸ್ ಮಾಡೋದಿಲ್ಲ, ಫುಲ್ಲು ಕತ್ಲಿರುತ್ತೆ, ಲೈಟ್ಸ್ ಇರೋದಿಲ್ಲ, ಎಲ್ಲ ಆಫ್ ಮಾಡಿಬಿಟ್ಟಿರ್ತಾರೆ. ಮೊಬೈಲ್ ನೆಟ್ವರ್ಕ್ಸ್ ಎಲ್ಲ ಪ್ರತಿಯೊಂದೂ ಯಾವುದೇ ಕಾರಣಕ್ಕೂ ಏನೇ ಆದ್ರೂ ಯಾವುದು ಕಾಣಿಸಲ್ಲ. ಇನ್ನು ಮನೆಗಳು ವೈಟ್ ಮನೆಗಳಿರ್ಬೋದು, ಇವನ್ನೆಲ್ಲಾನು ಕಲರಿಂಗ್ ಮಾಡಿಸ್ಕೋಬೇಕು ಅಂತೆಲ್ಲ ಇದು ಮಾಡಿಬಿಟ್ಟಿರ್ತಾರೆ. ರಾತ್ರಿ ಹೊತ್ತಲ್ಲಿ ಯಾವುದೇ ಮೂಮೆಂಟ್ ಕಾಣಿಸ್ಬಾರ್ದು ಅವ್ರಿಗೆ. ಯಾತಕ್ಕೆ ಕಾಣಿಸೋದಿಲ್ಲ ಅಂದರೆ ಮೇಲಿಂದ ಬಾಂಬ್ಸು, ಡ್ರೋನ್ಸ್ ಎಲ್ಲ ಬಂದಾಗ ಆ ವಿಸಿಬಿಲಿಟಿ ಕ್ಲಿಯರ್ ಆಗಿರಬೇಕು. ನಾವೆಲ್ಲೋ ಒಂದು ಲೈಟ್ ಇರೋದು, ಫ್ಲೈಟ್ಸ್ ಎಲ್ಲ ಬಂದರೆ ನಮ್ಗೆ ಭಾಳ ತೊಂದರೆ ಆಗುತ್ತೆ, ನಮ್ಮ ಫ್ಲೈಟ್ಸಿಗೆ ನಾವೇ ಹೊಡ್ಕೋಬೋದು. ಈ ರೀತಿಯಾಗಿಂದ ಬ್ಲ್ಯಾಕ್ಔಟ್ ಮಾಡ್ತಾರೆ.
ಸೆನ್ಸರ್ಗಳಿರಲ್ವಾ ಸರ್? ಈಗ ನಮ್ಮ ಫ್ರೆಂಡ್ಲಿ, ಈಗ S-400 ಎಲ್ಲ ಆದ್ರೆ ಫ್ರೆಂಡ್ಲಿ ಸೆನ್ಸರ್ಗಳನ್ನ IACC ಅನ್ನೋದ್ರಲ್ಲಿ ಅಳವಡಿಸ್ತಿರ್ತಾರೆ ಅನ್ನುವಂಥದ್ದು. ಸೊ ಅದನ್ನ ರೆಕಗ್ನೈಸ್ ಮಾಡುವಂತ ಕೆಪಬಿಲಿಟಿ ಇರುತ್ತಲ್ವಾ ಅಂತ?
ಮೇಡಮ್ ಇಲ್ಲ ಮೇಡಮ್, ಯಾಕಂದರೆ ಅದು ಈಟ್ ಸೆನ್ಸ್ ಮಾಡುತ್ತೆ. ಫ್ಲೈಟ್ಸ್ ಹೋಗೋದನ್ನೆಲ್ಲಾನು ಬೇರೆ ಬೇರೆ ಥರ ಸೆನ್ಸ್ ಮಾಡುತ್ತೆ, ಇದು ಒಂದೇ ಥರ ಸೆನ್ಸ್ ಮಾಡಲ್ಲ. ಆ ಒಂದು ರೇಂಜಸ್ ಇರುತ್ತೆ, ಸೆನ್ಸ್ ಮಾಡೋದಕ್ಕೂ ಈ ಸೈಜಲ್ಲಿದ್ದರೆ ಮಾತ್ರನೇ ಆ ಥರ ಸೆನ್ಸು ಈ ಥರದ್ದೆಲ್ಲ ಇರುತ್ತೆ. ಅದನ್ನು ಬೇರೆ ಬೇರೆ ಟೆಕ್ನಾಲಜಿ ಅದನ್ನೆಲ್ಲ ನಾವು ಹೇಳ್ಬಾರ್ದು ಇದರಲ್ಲಿ. ಆದ್ದರಿಂದ ಅದು ಅದಕ್ಕೆ ತಕ್ಕಂಗೆ ಸೆನ್ಸರಿಂದ ಇದು ಮಾಡಿರ್ತಾರೆ.
ಈಗ ಒಂದೇ ದಾಳಿಯಲ್ಲಿ ಬಹವಲ್ಪುರ್ನಲ್ಲಾದಂಥ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಸೈನಿಕರನ್ನ ಸಾಯಿಸಿರುವ, ಸಾರಿ, ಬಹವಲ್ಪುರ್ನಲ್ಲಿ ಆಗಿರುವಂಥ ದಾಳಿಯಲ್ಲಿ 100ಕ್ಕೂ ಹೆಚ್ಚು ಟೆರರಿಸ್ಟ್ಗಳನ್ನ ಸಾಯಿಸಿರುವಂಥದ್ದು ಏನ್ ಅನ್ಸುತ್ತೆ ನಮ್ಮ ಆರ್ಮಿಯ ಒಂದು ಕೆಪಬಿಲಿಟಿ ಬಗ್ಗೆ?
ನಮ್ಮ ಕಾಬಿನ ಕೆಪಬಿಲಿಟಿ ತುಂಬ ಚೆನ್ನಾಗಿದೆ ಅನಿಸುತ್ತೆ. ಯಾಕಂದರೆ ಅದರಲ್ಲಿ ಮಾತಾಡೋಲ್ಲ, ನಾವು ಈ ಒಳಗಡೆ ಇಟ್ಕೊಂಡೆ ಐಡೌಟ್ಸ್ನೆಲ್ಲ ಹೊಡೆದಾಗ 4-5 ಜನ ಹೊಡಿತಾನೆ ಇರ್ತಾರೆ.
ನಿಮ್ಮ experience, personal experience?
Personal experience ಮಾಡಿ ನಾವು ಆಪ್ರೇಷನ್ಗೆ ಹೋಗ್ತೀವಿ ಅಂತಂದಾಗ ಅಲ್ಲಿ 100% ನಾವು ಹೊಡೆದೇ ಬರ್ತೀವಿ, ನಾವು ಬರಲೇಬೇಕು ಅನ್ನೋದಿರುತ್ತೆ. ಕೆಲವು ಸತಿ ಸಿಗ್ತಾರೆ, ಕೆಲವು ಸತಿ ಸಿಕ್ಕಲ್ಲ. ಈಗ ನೋಡಿ, ಊರು ತುಂಬ ಊರೆಲ್ಲ ಓಡಾಡ್ತಿರ್ಬೇಕಾದ್ರೆ ಅವ್ರು ಎಲ್ಲೋ ಒಂದು ಜಾಗದಲ್ಲಿ ಹೋಗ್ತಾರೆ. ಆ ಒಂದು ಜಾಗದಲ್ಲಿ ನಾನು ಹೊಡಿಲಿಲ್ಲ ಅಂದರೂ ನನ್ನ ಬೇರೆ ಕಂಪ್ನೀಸ್ ಇರುತ್ತೆ, ನಮ್ಮ ಬೇರೆ ಪ್ಲಟೂನ್ಸ್ ಇರುತ್ತೆ, ಅವರಾದರೂ ಹೊಡಿತಾರೆ. ಅವ್ರನ್ನ ಒಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಹೊಡೆದು ಮಟ್ಟ ಹಾಕ್ಬಿಡ್ತಾರೆ.